ಬೇಯಿಸ್ತಾ ಇದ್ದೀನಿ. ಸಾಫ್ಟಾಗಿ ಚೆನ್ನಾಗಿರುತ್ತೆ ಈ ಫಿಶ್. ಈ ಥರ ಮುಳ್ಳೆಲ್ಲ ಇರಲ್ಲ ಇದರಲ್ಲಿ, ಇದರ ಮುಳ್ಳೆಲ್ಲ ಸಾಫ್ಟ್ ಇರುತ್ತೆ. ಹಾಗೆ ಪೀಸ್ ಮಾಡಿ. ಎಲ್ರಿಗೂ ನಮಸ್ಕಾರ, welcome back to DhanHitha channel. ಇದೆ ನೋಡಿ ತೊರಕೆ ಫಿಶ್.
ಈ ಫಿಶ್ ಈ ಥರ ಇರುತ್ತೆ. ನಾವು ಇದನ್ನ ಆಲ್ರೆಡಿ ಕಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ತಂದಿದ್ದೀವಿ.
ಇದರಲ್ಲೊಂದು ಕೆಜಿ ಅಷ್ಟಿದೆ, ಪೀಸ್ ಮಾಡಿ ತಂದಿದ್ದಾರೆ. ಇದನ್ನ ನಾನು ಪುಳಿ ಮುಂಚಿ ಮಾಡ್ತೀನಿ. ಇದು ಪುಳಿ ಮುಂಚಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ತೊರಕೆ ಫಿಶ್. ನಮ್ಮ ಊರಿನ ಸ್ಟೈಲ್ ನಾನು ಪುಳಿ ಮುಂಚಿ ಮಾಡಿದರೆ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವಂಥ ಅಂದರೆ ಮಸಾಲೆ ಐಟಮ್ ಏನೆಲ್ಲ ಬೇಕಂತ ಇವಾಗ ತೋರಿಸ್ತೀನಿ. ತೊರಕೆ ಪುಳಿ ಮುಂಚಿ ಮಾಡಲಿಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಕೊರಿಯಂಡರ್ ಸೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಒಂದು 10ರಿಂದ 15 ಬೆಳ್ಳುಳ್ಳಿ, ಒಂದು 1.5 ಟೀ ಸ್ಪೂನಷ್ಟು ಜೀರಾ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ ಒಂದು ಲೆಮನ್ ಸೈಜಷ್ಟು ಹುಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ, ಮತ್ತು ಇದು ಮೆಂತ್ಯ ಸೀಡ್ಸ್ ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಅಜ್ವೈನ್ ಹೋಮ್ ಕಾಳು ಸ್ವಲ್ಪ ತಗೊಂಡಿದ್ದೀನಿ. ಮತ್ತು ಇದು ಒಂದು ಹಾಫ್ ಸ್ಮಾಲ್ ಸೈಜಿದ್ದು ಆನಿಯನ್, 10ರಿಂದ 12 ಬ್ಯಾಡಗಿ ಚಿಲ್ಲಿ. ನಿಮಗೆ ಯಾವ ಥರ ಖಾರ ಬೇಕೋ ಆ ಥರ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಇದ್ರೂ ಚೆನ್ನಾಗಿರುತ್ತೆ. ಅದರಿಂದಾಗೆ ಇದಿಷ್ಟು ಪುಳಿ ಮುಂಚಿ ಮಾಡೋದಕ್ಕೆ ಬೇಕಾಗುವಂಥ ಮಸಾಲ. ನಾನು ಇದನ್ನ ಫಸ್ಟ್ ಡ್ರೈ ರೋಸ್ಟ್ ಮಾಡ್ಕೋತೀನಿ, ನೆಕ್ಸ್ಟ್ ಪೇಸ್ಟ್ ಮಾಡ್ಕೋತೀನಿ. ಹಾಗೆ ಇದಕ್ಕೆ ಒಂದು ಕಾಲು ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನಿಮಗೆ ತೆಂಗಿನಕಾಯಿ ತುರಿ ಪುಳಿ ಮುಂಚಿಗೆ ಅಷ್ಟೊಂದು ಬೇಕಾಗಿಲ್ಲ, ನಾನು ಸ್ವಲ್ಪ ತಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಕೋಬೋದು. ಇದಿವಾಗ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಾನು ಫಸ್ಟಿಗೆ ಬ್ಯಾಡಗಿ ಚಿಲ್ಲಿ ಹಾಕ್ತಾಯಿದ್ದೀನಿ. ಇದಿವಾಗ ಸ್ಪೈಸಸ್ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ಇವಾಗ. ಇವಾಗ ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಲಿಡ್ ಕ್ಲೋಸ್ ಮಾಡಿ.
ದನ್ನ ಪಾತಿರುರ್ಜಿ ಪ್ಲೀಸ್. ನೋಡಿ, ಈ ಥರ ತಿಕ್ ಪೇಸ್ಟ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈ ಥರ ನೋಡಿ, ತಿಕ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಕೊಕೊನಟ್ ಆಯಿಲ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಒಗ್ಗರಣೆಗೆ ಟೊಮ್ಯಾಟೊ, 2 ಗ್ರೀನ್ ಚಿಲ್ಲಿ, ಆನಿಯನ್ ಮತ್ತು ಜಿಂಜರ್ನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆನಿಯನ್ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಇದು. ಇವಾಗ ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮಸಾಲೆ ಆ್ಯಡ್ ಮಾಡಬೇಕು. ತೊರಕೆಗೆ ಜಾಸ್ತಿ ನೀರು ಆ್ಯಡ್ ಮಾಡಬಾರ್ದು, ಅದು ಗಸಿ ಥರ ಇರಬೇಕು. ಈ ತಿಕ್ನೆಸ್ಸಿಗೆ ಇಡಬೇಕು ಮಸಾಲ. ಇವಾಗ ಫಿಶ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಮಸಾಲ ಜೊತೆ ಅದು ಚೆನ್ನಾಗಿ ಬೇಯಬೇಕು. ಇವಾಗ ಫಿಶ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪು ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ರುಚಿ ನೋಡಿಕೊಂಡು. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಬೇಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ, ಅದರಿಂದಾಗಿ ನಾನು ಮಸಾಲೆ ಜೊತೆನೇ ಇದನ್ನ ಬೇಯಿಸ್ತಾ ಇದ್ದೀನಿ.
ತೊರಕೆ ಪುಳಿ ಮುಂಚಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಬಾಯ್ಲ್ಡ್ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ವೈಟ್ ರೈಸ್ ಜೊತೆನೂ ಚೆನ್ನಾಗಿರುತ್ತೆ. ಏನಾದರೂ ಇಡ್ಲಿ ಥರ ಎಲ್ಲ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಈ ಗಸಿ. ಇದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಇದು ಸಾಫ್ಟ್ ಇರುತ್ತೆ, ಇದರಲ್ಲಿ ಮುಳ್ಳಿರಲ್ಲ, ಏನಿರಲ್ಲ. ಇವಾಗ ನೋಡಿ ತೊರಕೆ ಗಸಿ ರೆಡಿಯಾಗಿದೆ. ಈ ಥರ ಇರುತ್ತೆ ಪೀಸ್, ಸಾಫ್ಟಾಗಿ ಚೆನ್ನಾಗಿರುತ್ತೆ ಈ ಫಿಶ್, ತುಂಬಾ ಟೇಸ್ಟಿಯಾಗಿರುತ್ತೆ.
ನಮ್ಮೂರಲ್ಲಿ ಮುಂಚೆ ಎಲ್ಲ ನಾವು ತರ್ತಾ ಇದ್ವಿ, ಇವಾಗ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ತರೋದು ಕಡೆ. ಇದು ಚೆನ್ನಾಗಿರುತ್ತೆ ಫಿಶ್, ಬ್ಯಾಂಗ್ಳೂರಲ್ಲೂ ಸಿಗುತ್ತೆ ನೋಡಿ, ಸಾಫ್ಟ್ ಆಗಿರುತ್ತೆ. ಅಂದರೆ ಬೇರೆ ಫಿಶ್ ಥರ ಮುಳ್ಳೆಲ್ಲ ಇರಲ್ಲ ಇದರಲ್ಲಿ, ಇದರ ಮುಳ್ಳೆಲ್ಲ ಸಾಫ್ಟ್ ಇರುತ್ತೆ. ಹಾಗೆ ಪೀಸ್ ಮಾಡಿ ತಂದರೆ ಹಾಗೆ ನಾವು ಪುಳಿ ಮುಂಚಿ ಮಾಡಿಕೊಂಡು ಹಾಗೆ ತಿನ್ಬೋದು. ಅಂದರೆ ಇದರಲ್ಲಿ ಮುಳ್ಳು ಸಿಗುತ್ತೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಇದರ ಮಾಂಸ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟ್ ಆಗಿರುತ್ತೆ ಇದು ಫಿಶ್. ಇದಕ್ಕೆ ಸ್ವಲ್ಪ ಹುಳಿ ಹಾಗೆ ಒಂದು ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಾಗಿ ಇರುತ್ತೆ. ಮುಂಚೆ ನನ್ನ ಅಮ್ಮ ಯಾವ ಥರ ರೆಸಿಪಿ ಇದನ್ನ ಮಾಡ್ತಾಯಿದ್ರು ಆ ಥರ ನಾನಿವತ್ತು ಈ ಗಸಿನ ಮಾಡಿದೆ. ಈ ರೆಸಿಪಿ ನಾವು ಪ್ರತಿದಿನ ಒಂದೇ ಥರ ಫಿಶ್ ತಿನ್ನೋಕ್ಕಿಂತ ಈ ಫಿಶ್ನ ಒಂದ್ಸಲಿ ಇಲ್ಲಿ ಟ್ರೈ ಮಾಡಿ, ಬ್ಯಾಂಗ್ಳೂರಲ್ಲಿ ಸಿಗುತ್ತೆ ನೋಡಿ. ಹಾಗೆ ನಾನು ಯಾವ ಥರ ಈ ರೆಸಿಪಿನ ಮಾಡಿದ್ದೀನಿ ಅಂತ ನೋಡ್ಕೊಂಡು ನೀವು ಟ್ರೈ ಮಾಡಿ. ಡೀಟೇಲ್ಡಾಗಿ ಈ ರೆಸಿಪಿನ ಹಾಕಿದ್ದೀನಿ ನೋಡಿ. ಈ ರೆಸಿಪಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ thank you for watching. ಎಲ್ರಿಗೂ ನಮಸ್ಕಾರ.
ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ thank you for watching. ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ತೊರಕೆ ಪುಳಿ ಮುಂಚಿ ಮಾಡಿದೆ, ಚೆನ್ನಾಗಿ ಅಂತ ಹೇಳ್ತಾ ನೋಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಈ ರೆಸಿಪಿ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ತಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಬ್ಯಾಂಗ್ಳೂರು ಫಿಶ್.